ಎಲ್ಲರಿಗೂ ಪ್ರಭು ಯೇಸು ಕ್ರಿಸ್ತ ನಾಮದಲ್ಲಿ ವಂದನೆಗಳು. ನಾನೀಗ ಸ್ವಲ್ಪ ದೇವರ ವಾಕ್ಯವನ್ನು ಹೇಳುತ್ತೇನೆ. ಕ್ರೈಸ್ತರು ಯಾವುದರ ಜೊತೆ ಹೋರಾಡಬೇಕು? ಕ್ರೈಸ್ತರು ಯಾವುದರ ಜೊತೆ ಹೋರಾಡಬೇಕು? ಇಬ್ರಿಯರಿಗೆ 12ನೇ ಅಧ್ಯಾಯ 4ನೇ ವಚನ. ಇಬ್ರಿಯರಿಗೆ 12ನೇ ಅಧ್ಯಾಯ 4ನೇ ವಚನ.
ನೀವು ಪಾಪಕ್ಕೆ ವಿರೋಧವಾಗಿ ಹೋರಾಡುವುದರಲ್ಲಿ ಪ್ರಾಣಾಪಾಯದ ತನಕ ಇನ್ನೂ ಅದನ್ನು ಎದುರಿಸಲಿಲ್ಲ.
ನೀವು ಪಾಪಕ್ಕೆ ವಿರೋಧವಾಗಿ ಹೋರಾಡುವುದರಲ್ಲಿ ಪ್ರಾಣಾಪಾಯದ ತನಕ ಇನ್ನೂ ಅದನ್ನು ಎದುರಿಸಲಿಲ್ಲ. ಒಂದನೇದೇನಂತ ಪ್ರಿಯರೇ, ಪಾಪದ ಜೊತೆ ಹೋರಾಡಬೇಕು. ಲೂಕನ ಬರೆದ ಸುವಾರ್ತೆ 13ನೇ ಅಧ್ಯಾಯ 24ನೇ ವಚನ. ಲೂಕನ ಬರೆದ ಸುವಾರ್ತೆ 13ನೇ ಅಧ್ಯಾಯ 24ನೇ ವಚನ.
ಇಕ್ಕಟ್ಟಾದ ಬಾಗಿಲಿನಿಂದ
ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗುವುದಕ್ಕೆ ಹೆಣಗಾಡಿರಿ.
ಒಳಕ್ಕೆ ಹೋಗುವುದಕ್ಕೆ ಹೆಣಗಾಡಿರಿ.
ಎರಡನೇದೇನಂತ ಪ್ರಿಯರೇ, ಇಕ್ಕಟ್ಟಾದ ಬಾಗಿಲಿಗೆ ಹೋರಾಡಬೇಕು. ಎಫೆಸಿ 6:11. ಎಫೆಸಿ 6:11.
ಸೈತಾನನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ.
ಸೈತಾನನ ತಂತ್ರೋಪಾಯವನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ಮೂರನೇದೇನಂತ ಪ್ರಿಯರೇ, ಸೈತಾನನ ತಂತ್ರೋಪಾಯದಿಂದ ಹೊರಟು ಬಿಡಿ. ಪ್ರಿಯರೇ, ಒಂದನೇದೇನಂತ ಪ್ರಿಯರೇ, ಪಾಪದ ಜೊತೆ ಹೋರಾಡಬೇಕು. ಎರಡನೇದು ಇಕ್ಕಟ್ಟಾದ ಬಾಗಿಲಿನಿಂದ ಹೋರಾಡಬೇಕು. ಮೂರನೇದು ಸೈತಾನನ ಜೊತೆ ಹೋರಾಡಬೇಕು. ಧನ್ಯವಾದಗಳು.